Hosanagara ತಾಲ್ಲೂಕು ಕರಾಟೆ ಶಿಕ್ಷಕರ ಸಂಘ ಹಾಗೂ ರಾಜ್ಯ ಕ್ರೀಡಾ ಕರಾಟೆ ಶಿಕ್ಷಕರ ಸಮಿತಿ ಆಶ್ರಯದಲ್ಲಿ ಹೊಸನಗರದ ಈಡಿಗರ ಸಭಾಭವನದಲ್ಲಿ ಐಕಿ ಸ್ಕೂಲ್ ಆಫ್ ಮಾರ್ಷಲ್ ಆರ್ಟ್ಸ್ ಸಹಯೋಗದೊಂದಿಗೆ ಹೊಸಂಗಡಿಯ ದಿವಂಗತ ಲಕ್ಷ್ಮಣ ಶೆಟ್ಟಿಯವರ ಸ್ಮರಣಾರ್ಥ ರಾಜ್ಯಮಟ್ಟದ ಕರಾಟೆ ಸ್ಪರ್ಧೆ ಹಾಗೂ ಸಂಘದ 12ನೇ ವರ್ಷದ ವಾರ್ಷಿಕೋತ್ಸವವನ್ನು ಕರಾಟೆಯ ಭೀಷ್ಮ ಹನ್ಷಿ ಸಿಎ ವಿಜಯನ್ ಅಧ್ಯಕ್ಷತೆಯಲ್ಲಿ ಇಂದು ನಡೆಸಲಾಯಿತು. ಸಮಾರಂಭವನ್ನುದ್ದೇಶಿಸಿ ಮಾತನಾಡಿದ ಕೋಡೂರಿನ ಬ್ಲಾಸಮ್ ಸ್ಕೂಲಿನ ಅಧ್ಯಕ್ಷ ಬಿಜಿ ಚಂದ್ರಮೌಳಿ ಅವರು, ಆತ್ಮರಕ್ಷಣೆ ಹಾಗೂ ಆರೋಗ್ಯಕ್ಕೆ ಕರಾಟೆ ಅಗತ್ಯ. ರಾಘವೇಂದ್ರ ಅವರು ರಾಷ್ಟ್ರಮಟ್ಟದ ಸ್ಪರ್ಧೆಯನ್ನು ಹೊಸನಗರದಲ್ಲಿ ಆಯೋಜಿಸಲಿ, ಅದಕ್ಕೆ ನಾವು ಬೇಕಾದ ಎಲ್ಲಾ ಸಹಕಾರವನ್ನು ಕೊಡುತ್ತೇವೆ ಎಂದು ಹೇಳಿದರು.
ಸ್ಥೈರ್ಯ, ಆಮೇಲೆ ನಮ್ಮ ಆತ್ಮ ರಕ್ಷಣೆಗೆ ಜೊತೆಗೆ ಏನು ನಮ್ಮ ಆರೋಗ್ಯಕ್ಕೂ ಒಳ್ಳೆದಂತ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಈ ಕರೆಕ್ಟ್ ನಮ್ಮ ರಾಘವ್ ಅವರು ಏನು ಜಿಲ್ಲಾ ಮಟ್ಟದ್ದು ರಾಜ್ಯ ಮಟ್ಟದ್ದು ಮಾಡ್ತಾ ಇದ್ದಾರೆ, ತುಂಬಾ ಸಂತೋಷ. ಮುಂದೆ ಸಹಿತ ಅವರು ಇಲ್ಲಿ ರಾಷ್ಟ್ರ ಮಟ್ಟದ ಮಾಡಲಿ, ನಾವೆಲ್ಲರೂ ಸಹಕಾರ ಕೊಡ್ತೇವೆ. ಯಾಕಂದ್ರೆ ರಾಘವ್ ಅವರು ಸ್ವಲ್ಪ ಸಂಕೋಚ ಸ್ವಭಾವದವರು. ನಾವು ನೋಡಿದ್ರೆ ನಮ್ಮ ಸಂಸ್ಥೆಗೂ ಬರ್ತಾ ಇದ್ದಾರೆ, ಅವ್ರು ಬಹಳ ಸಂಕೋಚ ಸ್ವಭಾವದವರು. ನಾವು ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ, ಅವ್ರು ಯಾವಾಗಲೂ ಸಹಕಾರ ಕೊಡ್ತೀವಿ. ಅವ್ರು ಯಾವುದೇ ಕಾರ್ಯಕ್ರಮ ಮಾಡಲಿ ನಾವು ಅವ್ರ ಜೊತೆಗೆ ಇರ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತಾಡ್ತೇನೆ.
ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಾಲಚಂದ್ರ ರಾವ್ ಅವರು ಮಾತನಾಡಿ, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ನಮಗೆ ಬೇಕಾಗಿರುವ ಸದೃಢತೆಯನ್ನು ಕರಾಟೆ ನಮಗೆ ಕೊಡುತ್ತದೆ. ಶಿಕ್ಷಣ ಇಲಾಖೆ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದ್ದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಔದ್ಯೋಗಿಕ ಕ್ಷೇತ್ರದಲ್ಲಿ ನೀವು ಇಲ್ಲಿ ಗಳಿಸುವ ಸರ್ಟಿಫಿಕೇಟ್ಗಳು ನಿಮಗೆ ಉಪಯೋಗಕ್ಕೆ ಬರುತ್ತದೆ ಎಂದು ಕರಾಟೆ ಪ್ರಶಿಕ್ಷಣಾರ್ಥಿಗಳಿಗೆ ಕರಾಟೆ ಸೇರಿದಂತೆ ಕ್ರೀಡಾ ಕ್ಷೇತ್ರದಲ್ಲಿರುವ ಭವಿಷ್ಯದ ಬಗ್ಗೆ ವಿವರಿಸಿದರು.
ಆ ವಿದ್ಯಾಸಂಸ್ಥೆಗಳಲ್ಲಿ ಆ ಮೂಲಕ ನಮ್ಮ ಕರಾಟೆಯ ನಿಪುಣರಾಗಿರುವಂಥ ತರಬೇತುದಾರರಾಗಿರುವಂಥ ಶ್ರೀಯುತ ರಾಘವೇಂದ್ರ ಇರ್ಬೋದು, ಲಕ್ಷ್ಮಣಾಚಾರ್ಯ ಇರ್ಬೋದು, ಹಾಗೆ ಹರೀಶ್ ಅವರು ವಿವಿಧ ಶಾಲೆಗೆ ಹೋಗಿ ತರಬೇತಿಯನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ನಮಗೆ ಗೊತ್ತೋ ಗೊತ್ತಾಗದೇ ಇರುವ ಹಾಗೆ ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯಕರಕ್ಕೆ ಬೇಕಾಗಿರುವಂಥ ಸದೃಢತೆಯನ್ನು ನಾವು ಕಟ್ಕೊಳ್ತಾ ಇದ್ದೇವೆ. ಇದರ ಜೊತೆ ಜೊತೆಯಲ್ಲಿ ಈಗಿನ ಸರ್ಕಾರ ಕ್ರೀಡಾ ಕ್ಷೇತ್ರಕ್ಕೆ ವಿವಿಧ ಇಲಾಖೆಯ ಉದ್ಯೋಗಕ್ಕೆ ಮೀಸಲಾಗಿ ಶೇಕಡವಾರು 2% ಮೀಸಲಾಗಿಟ್ಟಿದ್ದಾರೆ. ನಮ್ಮ ಸ್ಕೂಲ್ ಗೇಮ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ಅನೇಕ ಕ್ರೀಡೆಗಳನ್ನು ಸಂಘಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಅಡಿಯಲ್ಲಿ ನಮ್ಮ ಕರಾಟೆಯು ಒಂದು. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧೆ ಮಾಡಿ ರಾಜ್ಯ ಮಟ್ಟಕ್ಕೆ ಹೋಗಿ ಬಂದಿರುವಂಥ ಅನೇಕ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಸಂತಕಟ್ಟೆ ಅನನ್ಯ ಇರ್ಬೋದು, ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಇಲಾಖೆಯಿಂದ ಕೊಡುವಂಥ ಗೆದ್ದಂಥ ಮಕ್ಕಳಿಗೆ ಸರ್ಟಿಫಿಕೇಟ್ ಏನು ಕೊಡ್ತಾ ಇದ್ದೇವೆ ಅದು ಬಹಳ ಮಹತ್ವದದ್ದು, ತಮ್ಮ ಗಮನದಲ್ಲಿರಲಿ. ಮುಂದಿನ ದಿನದಲ್ಲಿ ನಿಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಈ ಸರ್ಟಿಫಿಕೇಟು, ಪ್ರಶಸ್ತಿ ಪತ್ರ ನಿಮ್ಮ ಜೀವನಕ್ಕೆ ಉಪಯೋಗ ಆಗುತ್ತೆ.
ಈ ಸಮಾರಂಭದಲ್ಲಿ ತಾಲೂಕು ಕರಾಟೆ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಹಾಗೂ ವಕೀಲ ಮೋಹನ್ ಜಿ ಶೆಟ್ಟಿ, ಕೋಡೂರಿನ ಬ್ಲಾಸಮ್ ಸ್ಕೂಲಿನ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಶ್ರೀ ವ್ಯಾಸ ಮಹರ್ಷಿ ಗುರುಕುಲದ ಮಂಜುನಾಥ್ ಬ್ಯಾಣದ್, ನಿಟ್ಟೂರಿನ ಪ್ರಜ್ಞಾಭಾರತಿ ಶಾಲೆಯ ಅಶ್ವಥ್, ಹೊಸಂಗಡಿಯ ಲಿಖಿನ್ ಲಕ್ಷ್ಮಣ ಶೆಟ್ಟಿ, HD ಕೋಟೆ ಕರಾಟೆ ಶಾಲೆಯ ವಿ ರಾಯಪ್ಪ, ಈಡಿಗರ ಸಂಘದ ಉಪಾಧ್ಯಕ್ಷ ಏರಿಗೆ ಉಮೇಶ್, ಪತ್ರಕರ್ತ ರವಿ ಬಿದನೂರು, ಕರಾಟೆ ಶಿಕ್ಷಕರ ಸಂಘದ ಖಜಾಂಚಿ ನಗರ ಶ್ರೀಧರ್ ಶೆಟ್ಟಿ, ಲಕ್ಷ್ಮಣ ಆಚಾರ್ಯ, ಹರೀಶ್ ಕುಮಾರ್, ಶಿವರಾಮ್ ಕೃಷ್ಣ, ರಾಜೇಶ್ ಮಹಾಬಲ ಜೋಶಿ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಾಲಚಂದ್ರ ರಾವ್, ಹೋಲಿ ರಿಡೀಮರ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥೆ ಮೊದಲಾದವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಐಕಿ ಸ್ಕೂಲ್ ಆಫ್ ಮಾರ್ಷಲ್ ಆರ್ಟ್ಸ್ ಸಮಾರಂಭದಲ್ಲಿ ಪ್ರತಿಭಾವಂತ ಕರಾಟೆ ಪಟುಗಳಿಗೆ ಐಕಿ ಸ್ಕೂಲ್ ಆಫ್ ಮಾರ್ಷಲ್ ಆರ್ಟ್ಸ್ ಮುಖ್ಯಸ್ಥರಾದ ರೆನ್ಶಿ ಜೆಕೆ ರಾಘವೇಂದ್ರ ಅವರು ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡುವ ಮೂಲಕ ಸನ್ಮಾನಿಸಿದರು. ರಾಜ್ಯದೆಲ್ಲೆಡೆಯಿಂದ ಆಗಮಿಸಿದ 800ಕ್ಕೂ ಹೆಚ್ಚು ಕರಾಟೆ ಶಿಕ್ಷಣಾರ್ಥಿಗಳು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ತೇಜಸ್ವಿನಿ ಜಿ ಯಾದವ್ ಪ್ರಾರ್ಥಿಸಿದರು. ನಗರ ರಾಘವೇಂದ್ರ ಸ್ವಾಗತಿಸಿದರು. ಅಶ್ವಿನಿ ಪಂಡಿತ್ ಕಾರ್ಯಕ್ರಮ ನಿರೂಪಿಸಿದರು. ಕರಾಟೆ ಶಿಕ್ಷಣಾರ್ಥಿಗಳಿಂದ ತಾವು ಕಲಿತ ಕರಾಟೆ ಪ್ರದರ್ಶನದ ವಿಡಿಯೋ ನಿಮ್ಮ ಮುಂದಿದೆ.
7.4, 7.5, 7.4, 7.5, 7.6. Next Nihal. Get ready Abhinav.
7.3, 7.3, 7.3, 7.2, 7.3.
ಇಲ್ಲ ಈಗ ಮಾಡಿ ಈಚೆ ಬಾಪ. ರಾಂಗ್ ಆಯ್ತು ನಾನು. ಅಭಿ ಬಾ ಈಚೆ ಬಾ, ಇಲ್ಲಿ ಕೆಳಗ ಕೆಳಗ ಆಚೆಯಿಂದ ಬಾ. ರಾಂಗ್ ಆಯ್ತು. ಬರ.
6.2, 6.2, 6.3, 6.3, 6.2. 6.3, 6.3, 6.3, 6.3, 6.3.
ಅಭಿಷೇಕ್ ನಾಲ್ಕು ಜನ ಇಲ್ಲಿ ಕೂತ್ಕೊಳ್ಳಿ. ಅಭಿಷೇಕ್ ಅಲ್ಲಿದ್ದಾನೆ, ಅವ್ನ ಸೆಟ್ಟಲ್ಲಿ ಮೂರು ಜನ ಇರೋದು. ಮೂರು ಜನ ಸೈಡ್ ಅಭಿಷೇಕ್ ಆದ್ಮೇಲೆ ರುಚನ್, ರೋಚನ್ ನೆಕ್ಸ್ಟ್. ನೆಕ್ಸ್ಟ್ ಎಲ್ಲ ಹಿಂದೆ ಸ್ಟಾರ್ಟ್ ಮಾಡ್ಬೇಕಂತ ನಿಮ್ ಸೆಟ್ ಬರ್ದಾಗ ನೆಕ್ಸ್ಟ್ ಇಲ್ಲಿ ಬರ್ಬೇಕು.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.